ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಏನನ್ನ ಹೇಳ್ಕೊಡೋಕ್ಕೆ ಹೊರಟಿದ್ದೀನಿ ಅಂತಂದರೆ, ನೀವು ಮೊನ್ನೆ ನಾನೊಂದು ವಿಡಿಯೋ ಹಾಕಿದಾಗ ತುಂಬ ಜನ ಕೇಳ್ಕೊಂಡಿದ್ರಿ, ಬೇಸಿಕ್ ಕ್ರೋಶ ಕುಚ್ಚನ್ನು ಯಾವ ರೀತಿ ಹಾಕೋದು ಅಂತ ಒಂದ್ಸರಿ ಹೇಳ್ಕೊಡಿ ಅಂತನ. ಅಂದರೆ ಬೇಸಿಕ್ಕಿಂದ ನಾವು ಕ್ರೋಶನ ಯಾವ ರೀತಿ ಕಲಿಬಹುದು ಅನ್ನೋದ್ರ ಬಗ್ಗೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಸ್ನೇಹಿತರೆ, ನಮಗೆ ಕಲಿಯೋದಕ್ಕೆ ಅಂದರೆ ಬೇಸಿಕ್ ಕ್ರೋಶ ವರ್ಕ್ನ ಕಲಿಯೋದಕ್ಕೆ ಸಿಲ್ಕ್ ಥ್ರೆಡ್ ಬೇಕಾಗುತ್ತೆ, ಹಾಗೆಯೇ ಕ್ರೋಶ ನೀಡಲ್ಸು ಬೇಕಾಗುತ್ತೆ. ಇಲ್ಲಿ ನಾವು ಕ್ರೋಶ ನೀಡಲ್ಸ್ನ ಯಾವ ನಂಬರ್ದು ತಗೋಬೇಕು ಅಂತ ಅಂದ್ಕೊಂಡ್ರೆ, ನಾವು ಸ್ಟಾರ್ಟಿಂಗ್ ಕಲಿಯೋದಕ್ಕೆ ಅಂತ ತಗೊಂಡಾಗ ಒಂಬತ್ತನೇ ನಂಬರ್ ತೊಗೋಬೋದು ಅಥವಾ ಹತ್ತನೇ ನಂಬರ್ ಕೂಡ ತೊಗೋಬೋದು. ಜಾಸ್ತಿ ನಾವು ಕ್ರೋಶ ವರ್ಕ್ನ ಮಾಡೋದಕ್ಕೆ ಯೂಸ್ ಮಾಡೋದೇನೆ ಹತ್ತನೇ ನಂಬರು ಅಥವಾ ಹನ್ನೊಂದನೇ ನಂಬರ್ದು ಕ್ರೋಶ. ನೋಡಿ, ಇಲ್ಲಿ ಗೊತ್ತಾಗ್ತಾ ಇದೆ ಅಲ್ವಾ, ten point zero seven five M M ಅಂತ. ಇದನ್ನೇ ನಾವು ಜಾಸ್ತಿ ವರ್ಕ್ ಮಾಡೋದಕ್ಕೆ ಯೂಸ್ ಮಾಡೋದು ಕ್ರೋಶ ನೀಡಲ್ಲು. ಮತ್ತು ಇದು ಬಂದು ತರ್ಟೀನ್ ಇದೆ. ಇದು ಯಾವಾಗ ಬಳಸ್ತೀವಿ ಅಂತಂದರೆ, ನಾವು ತುಂಬ ಚಿಕ್ಕ ಸೈಜ್ ಬೀಡ್ಸ್ನ ಯೂಸ್ ಮಾಡ್ತೀವಲ್ಲ, ಆವಾಗ ನಮಗೆ ತರ್ಟೀನ್ ಅಥವಾ ಫೋರ್ಟೀನ್ ನಂಬರ್ ನೀಡಲ್ಲು ಬೇಕೇ ಬೇಕಾಗುತ್ತೆ. ಈ ಎರಡು ನೀಡಲ್ ಇದ್ದರೆ ಸಾಕು, ಆರಾಮಾಗಿ ನಾವು ಯಾವುದೇ ಒಂದು ಕ್ರೋಶ ಡಿಸೈನ್ನ ಮಾಡಬೇಕು ಅಂತಂದ್ರೂ ಮಾಡ್ಕೊಂಡು ಹೋಗ್ಬೋದು. ಮತ್ತು ನಾವೇನಾದರೂ ಬೇಸಿಕ್ಕಿಂದ ಕಲಿತೀವಿ ಅಂತಂದರೆ ಆದಷ್ಟು ನಾವು ಉಲ್ಲನ್ನು ಯೂಸ್ ಮಾಡಿದ್ರೆ ಬೆಟರ್ ಅಂತ ಅನಿಸುತ್ತೆ ನನ್ನ ಪ್ರಕಾರ. ಯಾಕಂದರೆ ದಪ್ಪ ಇರುತ್ತೆ, ತುಂಬ ಬೇಗ ಕಲಿಬೋದು ಇದರಲ್ಲಿ. ನಾನು ಕೂಡ ಅಷ್ಟೇ ಸ್ಟಾರ್ಟಿಂಗ್ ಕಲ್ತಿದ್ದು ಈ ಒಂದು ಉಲ್ಲನ್ ಥ್ರೆಡ್ಡಿಂದನೇ. ನಾ ಒಂದೇ ದಿನಕ್ಕೆ ಕಲಿತೆ ಸ್ನೇಹಿತರೆ, ನಾನು ಸುಳ್ಳು ಹೇಳ್ತಾ ಇಲ್ಲ, ನಿಜವಾಗ್ಲೂ ಒಂದೇ ದಿನಕ್ಕೆ ಕಲಿಬೋದು ನಾವು ಈ ಉಲ್ಲನ್ ಥ್ರೆಡಲ್ಲಾದರೆ ತುಂಬ ಫಾಸ್ಟಾಗಿ ಕಲಿಬೋದು. ನಮಗೆ ಸಿಲ್ಕ್ ಥ್ರೆಡಲ್ಲೇ ಬೇಕು ಅಂತಂದರೆ ನೋಡಿ, ಈ ಥರ ನಾವು ಎರಡು ಸಿಲ್ಕ್ ಥ್ರೆಡ್ಗಳನ್ನ, ಖಾಲಿ ಥ್ರೆಡ್ಗಳದ್ದು ಏನು ಬರುತ್ತೆ ಅಲ್ವಾ, ಅದನ್ನು ತಗೊಂಡು ಒಂದಕ್ಕೆ ಮೂರು ಎಳೆನ ಸುತ್ಕೋಬೇಕು, ಇನ್ನೊಂದಕ್ಕೆ ಮೂರು ಎಳೆ ಥ್ರೆಡ್ನ ಸುತ್ತಕೊಂಡು ಈ ರೀತಿ ನಾವು ಎರಡು ಸೇರಿ ಆರು ಎಳೆ ಥ್ರೆಡ್ನ ನಾವು ತಗೋಬೇಕಾಗುತ್ತೆ. ಈ ಆರು ಎಳೆ ಥ್ರೆಡ್ನ ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ಹೇಳಿ ನಾನು ಒಂದು ತಿಂಗಳ ಹಿಂದೆ ಇದ್ರದ್ದೇ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಅದನ್ನು ಒಂದ್ಸರಿ ಚೆಕ್ ಮಾಡಿ. ನನ್ನ ಚಾನಲ್ಗೆ ಹೋಗಿ ವೀಡಿಯೋಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದರದ್ದು ಲಿಂಕ್ ಸಿಗುತ್ತೆ ನಿಮಗೆ. ನಾನು ಅದ್ರ ಮೇಲೆ ಕ್ಲಿಯರಾಗಿ ಹಾಕಿದ್ದೀನಿ. ಕ್ರೋಶ ವರ್ಕ್ನ ಮಾಡೋದಕ್ಕೆ ಆರು ಎಳೆ ಥ್ರೆಡ್ನ ಯಾವ ರೀತಿ ಸುಲಭವಾಗಿ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ದಯವಿಟ್ಟು ಒಂದ್ಸರಿ ಹೋಗಿ ಆ ವಿಡಿಯೋನ ಚೆಕ್ ಮಾಡಿ ಈ ಆರು ಎಳೆ ಥ್ರೆಡ್ನ ಯಾವ ರೀತಿ ಸುತ್ಕೊಳ್ಳೋದು ಅಂತನ ಒಂದ್ಸರಿ ನೋಡ್ಕೊಂಡು ಬನ್ನಿ ಸ್ನೇಹಿತರೆ. ಮೊದಲನೇದಾಗಿ ನಾನು ಉಲ್ಲನ್ನಿಂದನೇ ತೋರಿಸ್ಕೊಡ್ತೀನಿ ಯಾವ ರೀತಿ ಹಾಕೋದು ಅಂತ ಹೇಳಿ. ನೋಡಿ, ಈಗ ಇದನ್ನು ಹೇಳ್ಕೊಡೋದಕ್ಕೆ ಅಂತ ನಾನಿಲ್ಲಿ ನೀಡಲ್ ನಂಬರ್ ಟೆನ್ನ ತೊಗೊಂಡಿದ್ದೀನಿ. ಇದೇನು ಹೇಳೋದು ಬೇಡ ಸ್ನೇಹಿತರೆ. ಸ್ನೇಹಿತರೆ, ಈ ನೀಡಲೆಲ್ಲ ನಮಗೆ ಎಲ್ಲಿ ಸಿಗುತ್ತೆ ಅಂತಂದರೆ, ನಾವು ಲೈನಿಂಗ್ ಎಲ್ಲ ತಗೋತೀವಲ್ಲ, ಆ ಅಂಗಡಿಗಳಲ್ಲಿ ಹೋಗಿ ನಮಗೆ ಕ್ರೋಶ ನೀಡಲ್ ಬೇಕು ಅಂತಂದರೆ ಅವ್ರು ನಿಮಗೆ ಯಾವ ನಂಬರ್ದು ಅಂತ ಕೇಳ್ತಾರೆ. ಆವಾಗ ಆ ನಂಬರ್ ಹೇಳಿದ್ರೆ ನಿಮಗೆ ಕೊಡ್ತಾರೆ.
ನೀಡಲ್ಸ್ ಇರ್ಬೋದು ಅಥವಾ ಕ್ರೋಶ ನೀಡಲ್ ಇರ್ಬೋದು, ಪ್ರತಿಯೊಂದು ಅಲ್ಲಿ ಆ ಜಾಗದಲ್ಲಿ ನಮಗೆ ಸಿಗುತ್ತೆ. ಈಗ ನಾನು ಫಸ್ಟು ಸ್ಟಾರ್ಟಿಂಗು ಉಲ್ಲನ್ನಿಂದನೇ ಹೇಳ್ಕೊಡ್ತೀನಿ. ಫಸ್ಟು ಉಲ್ಲನ್ನು ನೋಡಿ ಈ ಥರ ಬೆರಳಿಗೆ ಸುತ್ಕೋಬೇಕು. ಒಂದಷ್ಟು ಈ ಥರ ಸುತ್ತಕೊಂಡು ಇಲ್ಲಿ ಸ್ವಲ್ಪ ಈ ರೀತಿ ಇರಬೇಕಾಗತ್ತೆ. ಈಗ ಸ್ಟಾರ್ಟಿಂಗ್ ಏನು ಅಂತಂದರೆ, ನಾವು ಈ ನೀಡಲ್ನ ಯಾವ ರೀತಿ ಇಟ್ಕೋಬೇಕು ಅಂತ ಅಂದಾಗ ನೋಡಿ, ಇಲ್ಲಿ ಟೂಲಿಪ್ ಜಪಾನ್ ಅಂತ ಬರೆದಿದೆ ಅಲ್ವಾ, ಇದು ನಮ್ಮ ಕಡೆ ಇರಬೇಕು. ಮತ್ತು ಇಲ್ಲೇನಿದೆ ಅಲ್ವಾ, ಈ ನೀಡಲ್ಲು ಈ ಥರ ಬಗ್ ಬಾಗ್ದಾಗಿರುತ್ತೆ ಸ್ನೇಹಿತರೆ ಸ್ವಲ್ಪ. ಇದು ನಮ್ಮ ಸೈಡಲ್ಲಿರಬೇಕು, ಅಂದರೆ ನಮ್ಮ ನಮ್ಮ ಮುಖನ ನೋಡ್ತಾ ಇರಬೇಕು. ಆ ರೀತಿ ನಾವು ಇಟ್ಕೋಬೇಕಾಗುತ್ತೆ ಫಸ್ಟು. ಈಗ ನೋಡಿ, ನಾನು ಯಾವಾಗಲೂ ನೀಡಲ್ನ ಈ ರೀತಿ ಇಟ್ಕೋತೀನಿ. ನಾನು ಈ ಥರ ಅಭ್ಯಾಸ ಮಾಡಿದ್ದೀನಿ. ಬಟ್ ನೀವು ಸ್ಟಾರ್ಟಿಂಗ್ ಕಲಿತಾ ಇದ್ದರೆ ನಾನು ಇವಾಗ ಯಾವ ರೀತಿ ತೋರಿಸ್ದೆ ಅಲ್ವಾ, ಈ ರೀತಿಯೇ ಅಭ್ಯಾಸ ಮಾಡ್ಕೊಳ್ಳಿ. ತುಂಬ ಫಾಸ್ಟಾಗಿ ಡಿಸೈನ್ನ ಹಾಕ್ಕೋಬೋದು. ಸೊ ನಾನು ಈ ರೀತಿ ಯೂಸ್ ಅಭ್ಯಾಸ ಮಾಡಿರೋದ್ರಿಂದ ನಾನು ಇದೇ ಥರನೇ ಇಟ್ಕೋತೀನಿ. ನೋಡಿ, ಫಸ್ಟು ಈ ಥರ ಥ್ರೆಡ್ ಮೇಲ್ಗಡೆ ನೀಡಲ್ಲಿಡಬೇಕು. ನೀಡಲ್ಲಿಟ್ಟು ನೀಡಲ್ ಮೇಲ್ಗಡೆಯಿಂದ ಥ್ರೆಡ್ನ ಒಂದು ರೌಂಡ್ ತಗೋಬೇಕು ಈ ಥರ. ಆಯ್ತಲ್ವಾ? ಫಸ್ಟ್ನೇದಾಗಿ ಫಸ್ಟು ನಾವು ಹಾಕೋಬೇಕಾದ್ರೆ ಇದನ್ನು ಸ್ವಲ್ಪ ಲೂಸ್ ಬಿಟ್ಕೊಳ್ಳೋಣ. ಲೂಸಾಗಿ ನೋಡಿ ಈ ಥರ ಎಳ್ಕೊಂಡು ಸ್ವಲ್ಪ ನೋಡಿ, ಒಂದು ನಾಟ್ ಥರ ಆಯಿತು ಇಲ್ಲಿ, ಆಯಿತಾ. ಈಗ ಮತ್ತೆ ಇದನ್ನು ಹೀಗೇ ಇಟ್ಕೋಬೇಕು ಲೂಸಾಗಿ ಸ್ವಲ್ಪ. ನೋಡಿ, ಈ ಥರ ಲೂಸಾಗಿಯೇ ಇಟ್ಕೊಂಡು ಈಗ ಮತ್ತೆ ನಾವು ನೀಡಲ್ ಮೇಲೆ ಒಂದು ಸರಿ ಥ್ರೆಡ್ ತಗೋಬೇಕು. ಈ ಥರ ಥ್ರೆಡ್ನ ತಗೊಂಡು ಇಲ್ಲೇನು ಗ್ಯಾಪ್ ಇದೆ ಅಲ್ವಾ, ನೀಡಲ್ ಹತ್ರ ಗ್ಯಾಪ್ ಕಾಣಿಸ್ತಾ ಇದೆ ಅಲ್ವಾ, ಈ ಗ್ಯಾಪ್ ಒಳಗಡೆಯಿಂದ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಈಗ ನೋಡಿ, ಈ ಥರ ನಮಗೆ ಈ ಜಡೆ ಅಣೆಯ ಥರ ಫಾರ್ಮ್ ಆಗುತ್ತೆ ಅಲ್ವಾ, ಆ ಥರ ಬಂದಿರುತ್ತೆ ಇಲ್ಲಿ. ಈಗ ಮತ್ತೆ ನೋಡಿ, ಇದು ಲೂಸಾಗಿ ಹೀಗೇ ಇಟ್ಕೊಳ್ಳಿ. ನೀವು ಸ್ಟಾರ್ಟಿಂಗಲ್ಲಿ ತುಂಬ ಟೈಟ್ ಮಾಡಿ ಟೈಟಾಗಿ ಈ ಥರ ಎಳೆಯೋಕ್ಕೆ ಹೋಗಬೇಡಿ, ಈ ಥರ ಲೂಸಾಗೇ ಇಟ್ಕೊಂಡಿರಿ. ಈ ಥ್ರೆಡ್ನ ಈ ಥ್ರೆಡ್ನ ಈ ಥರ ಲೂಸಾಗೇ ಇಟ್ಕೊಂಡಿರಿ. ಈಗ ಮತ್ತೆ ನೋಡಿ, ನೀಡಲ್ ಮೇಲೆ ಥ್ರೆಡ್ ತಗೋಬೇಕು. ಥ್ರೆಡ್ ತಗೊಂಡು ಆ ಗ್ಯಾಪ್ ಒಳಗಡೆನೆ ನಾವು ಥ್ರೆಡ್ನ ಆಚೆ ತರಬೇಕು. ಮತ್ತೆ ನೀಡಲ್ ಮೇಲೆ ಥ್ರೆಡ್ ತಗೋಬೇಕು, ಈ ಗ್ಯಾಪ್ ಒಳಗಡೆಯಿಂದ ಥ್ರೆಡ್ನ ಆಚೆ ತರಬೇಕು. ಮತ್ತೆ ನೀಡಲ್ ಮೇಲೆ ಥ್ರೆಡ್ ತಗೋಬೇಕು, ಇದರಿಂದ ಥ್ರೆಡ್ನ ಆಚೆ ತಗೊಂಬರ್ಬೇಕು. ಇದೇ ಥರ ನಾವು ಒಂದಷ್ಟು ದೂರ ಪ್ರಾಕ್ಟೀಸ್ ಮಾಡಬೇಕು ಸ್ನೇಹಿತರೆ. ನೋಡಿ, ನೀಡಲ್ ಮೇಲೆ ಈ ಥರ ಇಟ್ಕೊಂಡಿರಬೇಕು. ನೀಡಲ್ ಮೇಲ್ಗಡೆಯಿಂದ ಈ ಥರ ಥ್ರೆಡ್ ಥ್ರೆಡ್ನ ಹಾಕೋಬೇಕು. ಈ ಗ್ಯಾಪಲ್ಲಿ ಈ ಥರ ತಗೋಬೇಕು. ನೀಡಲ್ ಮೇಲೆ ಥ್ರೆಡ್ ಹಾಕ್ಕೋಬೇಕು, ನೀಡಲ್ ಮೇಲೆ ಥ್ರೆಡ್ ಹಾಕ್ಕೋಬೇಕು. ಮತ್ತು ಈ ನೀಡಲಿಂದ ಗ್ಯಾಪಲ್ಲಿ ಈ ಥರ ಆಚೆ ತಗೋಬೇಕು. ಥ್ರೆಡ್ ಹಾಕ್ಕೊಳ್ಳಿ, ಈ ಗ್ಯಾಪಲ್ಲಿ ಈ ಥರ ಆಚೆ ತಗೊಳ್ಳಿ. ನಮಗೆ ಯಾವ ಥರ ಬಂದಿದೆ ಈಗ, ನಾವು ಜಡೆ ಹಾಕ್ಕೊಂಡ್ರೆ ಯಾವ ರೀತಿ ಇರುತ್ತೋ ಆ ರೀತಿ ಬಂದಿರುತ್ತೆ ನೋಡಿ, ಈ ಥರ ಬಂದಿದೆ. ಹೀಗೇ ಒಂದಷ್ಟು ದೂರ ನಾವು ಹಾಕುವಂತ ಹೋಗಬೇಕಾಗತ್ತೆ. ನೋಡಿ, ತುಂಬ ಟೈಟ್ ಇಟ್ಕೊಳಕ್ಕೆ ಹೋಗಬೇಡಿ, ಬರಲ್ಲ ನಿಮಗೆ, ಸ್ಟಾರ್ಟಿಂಗ್ ಬರೋದಿಲ್ಲ. ಸೊ ತುಂಬ ಸ್ವಲ್ಪ ನೋಡಿ ಈ ಥರ ಲೂಸ್ ಇರಲಿ ಇದು ಥ್ರೆಡ್ಡು, ಆವಾಗ ಈಸಿಯಾಗಿ ಇದರೊಳಗಡೆಯಿಂದ ಉಲ್ಲನ್ನು ಆಚೆ ಬರುತ್ತೆ. ಇಷ್ಟೇ ಸ್ನೇಹಿತರೆ, ತುಂಬ ಈಸಿ ಇದೆ. ಬೇಸಿಕ್ ಅಂತೂ ಸಿಕ್ಕಾಪಟ್ಟೆ ಈಸಿ ಇದೆ. ಇದನ್ನೇನಂತ ಕರೀತಾರೆ ಅಂದರೆ ಚೈನ್ ಹಾಕೋದು ಅಂತ ಕರೀತಾರೆ. ಏನು ಹೇಳಿ, ಈ ಥರ ಹಾಕೋದನ್ನು ಚೈನ್ ಹಾಕೋದು ಅಂತ ಹೇಳ್ತಾರೆ. Basic chain, crochet basic chain ಹಾಕೋದು ಅಂದರೆ ಈ ಥರ ಇರುತ್ತೆ ನೋಡಿ. ಇಲ್ಲೇನಿರುತ್ತೆ ಅಲ್ವಾ ಈ ಗ್ಯಾಪು, ಈ ಗ್ಯಾಪಲ್ಲಿ ತುಂಬ ಈಸಿಯಾಗಿ ನೋಡಿ, ಜಸ್ಟ್ ಸುಮ್ಮನೆ ಈ ಥರ ಅದನ್ನು ಎಳ್ಕೊಂಬಂದರೆ ಅದಾಗದೇ ಈ ಆ ಗ್ಯಾಪಿಂದ ಥ್ರೆಡ್ ಆಚೆ ಬರುತ್ತೆ.
ಈಗ ಮತ್ತೆ ಅದೇ ಥರ ಇದನ್ನು ಸ್ವಲ್ಪ ಹಿಂದಕ್ಕೆ ಹಿಂದಕ್ಕೆ ಬರೋ ಥರ ಮಾಡ್ಕೊಳ್ಳಿ. ಮತ್ತು ಮುಂದೆಗಡೆ ನೀಡಲ್ ಮೇಲೆ ಥ್ರೆಡ್ ತೊಗೊಂಡು ಮತ್ತು ಅದೇ ಗ್ಯಾಪಲ್ಲಿ ಎಳ್ಕೊಂಡು ಅದನ್ನು ಈ ಥರ ಆಚೆ ತೊಗೊಂಬನ್ನಿ ಥ್ರೆಡ್ಡು. ಈಗ ಮತ್ತೆ ಇದನ್ನು ಸ್ವಲ್ಪ ಹಿಂದೆ ಇಟ್ಕೊಳ್ಳಿ, ಮುಂದೆ ನೀಡಲ್ ಮೇಲೆ ಥ್ರೆಡ್ ತೊಗೊಂಡು ಮತ್ತು ಹಿಂಗೆ ಎಳ್ಕೊಂಡು ಬನ್ನಿ. ಇಷ್ಟೇ ಸ್ನೇಹಿತರೆ, ತುಂಬ ಈಸಿಯಾಗಿ ನಾವು ಹಾಕ್ಕೊತ ಹೋಗ್ಬೋದು. ಇದೇ ಥರ ಒಂದು ಡೇ ಫುಲ್ಲು ನೀವು ಯಾವಾಗ ಯಾವಾಗ ಟೈಮ್ ಸಿಗುತ್ತೆ ಆವಾಗ ಈ ಥರ ಚೈನ್ ಹಾಕೋದನ್ನು ಪ್ರಾಕ್ಟೀಸ್ ಮಾಡಿ. ಕೊನೆಯದಾಗಿ ಇದನ್ನು ಈ ರೀತಿ ಮೇಲೆ ತೆಗೆದುಬಿಟ್ಟು ಮೇಲೆ ತೆಗೆದು ಇಲ್ಲಿಗೆ ಥ್ರೆಡ್ನ ಕಟ್ ಮಾಡಿಬಿಟ್ಟು ಈ ಥರ ಇದನ್ನು ಆಚೆ ಎಳೆದ್ಬಿಟ್ರೆ ನೋಡಿ, ಈ ಥರ ಹಿಡ್ಕೊಂಡು ಆಚೆ ಎಳೆದ್ಬಿಟ್ರೆ ಅಲ್ಲಿಗೆ ಡಿಸೈನ್ ಲಾಕ್ ಆಗುತ್ತೆ. ಯಾವುದೇ ಥರ ಬಿಚ್ಕೊಂಡು ಬರೋದು ಆ ಥರ ಎಲ್ಲ ಏನೂ ಆಗಲ್ಲ ಸ್ನೇಹಿತರೆ. ಇದು ಕಂಪ್ಲೀಟ್ ಆಗಿದ್ದಾಯಿತು ನೋಡಿ. ಈಗ ಇದು ಕಂಪ್ಲೀಟ್ ಆಯ್ತಲ್ವ. ಸೊ ಈಗ ಜರಿ ಥ್ರೆಡಲ್ಲಿ ಯಾವ ರೀತಿ ಹಾಕೋದು ಅಂತನ ಹೇಳ್ತೀನಿ ನೋಡಿ. ಈಗ ಆರು ಎಳೆ ಥ್ರೆಡ್ ಇದೆ ಅಲ್ವಾ, ಇದು ಸ್ಟಾರ್ಟಿಂಗು ಈ ಥರ ಒಂದು ನಾಟ್ ಹಾಕ್ಕೋಬೇಕು. ಥ್ರೆಡ್ಡಲ್ಲಾದರೆ ನಾವು ಈ ಥರ ಸ್ಟಾರ್ಟಿಂಗಲ್ಲಿ ನಾಟ್ ಹಾಕ್ಕೋಬೇಕು. ನಾಟ್ ಹಾಕ್ಕೊಂಡು ಇದನ್ನು ಕೂಡ ಫಸ್ಟು ಬೆರಳಿಗೆ ಈ ಥರ ಸುತ್ಕೋಬೇಕು. ದಾರನ ಸುತ್ತಕೊಂಡಿದ್ದಾದಮೇಲೆ ಉಲ್ಲನಲ್ಲಿ ಯಾವ ರೀತಿ ಮಾಡಿದ್ವೋ ಅದೇ ಥರ ನೀಡಲ್ಲು ಇದು ಈ ತುದಿನ ನಮ್ಮ ಕಡೆ ಇಟ್ಕೊಂಡು ನೋಡಿ, ನೀಡಲ್ ಮೇಲೆ ಫಸ್ಟು ಥ್ರೆಡ್ ಮೇಲೆ ನೀಡಲ್ ಇಟ್ಕೋಬೇಕು. ಅದಾದಮೇಲೆ ನೀಡಲ್ ಮೇಲೆ ಒಂದ್ಸರಿ ಈ ರೀತಿ ಥ್ರೆಡ್ ತಗೋಬೇಕು. ಥ್ರೆಡ್ ತೊಗೊಂಡಿದ್ದಾದಮೇಲೆ ಮತ್ತೆ ಇನ್ನೊಂದು ಸರಿ ನೀಡಲ್ ಮೇಲೆ ಈ ಥರ ಥ್ರೆಡ್ ತಗೋಬೇಕು. ಅಲ್ಲಿಗೆ ಟೂ ಟೈಮ್ಸ್ ಥ್ರೆಡ್ ತೊಗೊಂಡಿದೆ ಅಲ್ವಾ ಸ್ನೇಹಿತರೆ. ಈಗ ಟೂ ಟೈಮ್ಸ್ ಥ್ರೆಡ್ ತೊಗೊಂಡಿದ್ದೆ. ಸ್ಟಾರ್ಟಿಂಗ್ ನಾವೇನು ಮಾಡಬೇಕು ಅಂದರೆ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಜಸ್ಟ್ ಇದನ್ನು ಒಂದು ಕೈಯಿಂದ ಒಂದು ಸ್ವಲ್ಪ ಲೂಸ್ ಮಾಡ್ಕೊಳ್ಳೋಣ. ಈ ಥರ ಥ್ರೆಡ್ನ ಸ್ವಲ್ಪ ಲೂಸಾಗಿ ಇಟ್ಕೊಂಡು ಈ ರೀತಿ ಥ್ರೆಡ್ನ ಆಚೆ ತರಬೇಕು. ಆಚೆ ತೊಗೊಂಬಂದು ನೋಡಿ, ಈಗ ಮತ್ತೆ ನೀಡಲ್ ಮೇಲೆ ಥ್ರೆಡ್ ಇದೆ ಅಲ್ವಾ, ಇದು ಹೀಗೇ ಇಟ್ಕೊಂಡಿರಬೇಕು ಸ್ನೇಹಿತರೆ. ಇಟ್ಕೊಂಡು ಮತ್ತೆ ನೀಡಲ್ ಮೇಲೆ ಥ್ರೆಡ್ ತೊಗೊಂಡು ಈ ಗ್ಯಾಪಿಂದ ನಾವು ಥ್ರೆಡ್ನ ಆಚೆ ತರಬೇಕು. ಆಚೆ ತಂದು ಜಸ್ಟ್ ನೋಡಿ ಇದನ್ನು ಈ ರೀತಿ ಎಳ್ಕೊಂಬಿಡಬೇಕು. ಇಷ್ಟೇ ನೋಡಿ. ಈಗ ಇಲ್ಲಿಂದ ನಾವು ಮತ್ತೆ ಶುರು ಮಾಡಬೇಕಾಗತ್ತೆ. ನೀಡಲ್ ಮೇಲೆ ಥ್ರೆಡ್ ತಗೋಬೇಕು, ಈ ಗ್ಯಾಪಿಂದ ಥ್ರೆಡ್ನ ಆಚೆ ತರಬೇಕು. ನೀಡಲ್ ಮೇಲೆ ಥ್ರೆಡ್ ತಗೊಳ್ಳಿ, ಆಚೆ ತೊಗೊಂಬನ್ನಿ. ನೀಡಲ್ ಮೇಲೆ ಥ್ರೆಡ್ ತೊಗೊಳ್ಳಿ. ಈ ನೀಡಲ್ ಮೇಲೆ ಲೂಪ್ ಕಾಣಿಸ್ತಿದೆ ಅಲ್ವ, ಇದನ್ನು ಲೂಪ್ ಅಂತಾರೆ ಸ್ನೇಹಿತರೆ. ಈ ಲೂಪಿಂದ ಥ್ರೆಡ್ನ ಆಚೆ ತರಬೇಕು. ಇದೇ ಥರ ನಾವು ಚೈನ್ನ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ನೀಡಲ್ ಮೇಲೆ ಥ್ರೆಡ್ ತಗೋಬೇಕು. ಈ ಥರ ಸ್ವಲ್ಪ ಲೂಸಾಗೇ ಇಟ್ಕೊಳ್ಳಿ, ಆವಾಗ ಈಸಿ ಆಗುತ್ತೆ ನಮಗೆ ಥ್ರೆಡ್ ಎಳ್ಕೊಳ್ಳೋದಕ್ಕೆ. ನೀಡಲ್ ಮೇಲೆ ಥ್ರೆಡ್ ತಗೋಬೇಕು, ಸ್ವಲ್ಪ ಲೂಸಾಗೇ ಇಟ್ಕೊಂಡಿದ್ರೆ ಅದರೊಳಗಡೆಯಿಂದ ನೀಡಲ್ನ ಆಚೆ ತಂದಾಗ ಥ್ರೆಡ್ಡು ಕೂಡ ಆಚೆ ಬರುತ್ತೆ. ಅದೇ ಥರ ನೋಡಿ, ನೀಡಲ್ ಮೇಲೆ ಥ್ರೆಡ್ ತಗೊಳ್ಳಿ, ಈ ಲೂಪಿಂದ ಥ್ರೆಡ್ನ ಆಚೆ ತೊಗೊಂಬನ್ನಿ. ನಿಮಗೆಷ್ಟು ದೂರ ಆಗುತ್ತೋ ಅಷ್ಟು ದೂರ ನೀವು ಹೀಗೇ ಪ್ರಾಕ್ಟೀಸ್ ಮಾಡ್ಕೊಂಡೋಗಿ. ಸ್ಟಾರ್ಟಿಂಗ್ ನಾವೇನು ಇದು ಇಲ್ಲಿ ಲಾಕ್ ಮಾಡ್ಕೋತೀವಲ್ಲ, ಇಲ್ಲಿ ಸ್ವಲ್ಪ ಜಾಸ್ತಿ ಪ್ರಾಕ್ಟೀಸ್ ಮಾಡಿ. ಅದು ಸ್ಟಾರ್ಟಿಂಗ್ ಸ್ವಲ್ಪ ನಮಗೆ ಕನ್ ನಿಮಗೆ ಕನ್ಫ್ಯೂಸ್ ಆಗ್ಬೋದು. ಸೊ ಹಾಗಾಗಿ ಅಲ್ಲಿ ಸ್ವಲ್ಪ ನೀವು ಜಾಸ್ತಿ ಪ್ರಾಕ್ಟೀಸ್ ಮಾಡಿ. ಇನ್ನಿಲ್ಲೇನು ಕಷ್ಟ ಇರಲ್ಲ ಸ್ನೇಹಿತರೆ. ಜಸ್ಟ್ ನೋಡಿ, ನೀಡಲ್ ಮೇಲೆ ಥ್ರೆಡ್ ತೊಗೋಬೇಕು, ಆ ಲೂಪಿಂದ ಥ್ರೆಡ್ನ ಆಚೆ ತರೋದು ಇಷ್ಟೇ. ಇದು ಬಂದು ಆವಾಗಲೇ ಹೇಳ್ದಂಗೆ ನಾನು ಚೈನ್ ಅಂತ ಇದನ್ನು ಕರಿತೀವಿ. ಕ್ರೋಶ ಬೇಸಿಕ್ ಚೈನ್ ಹಾಕೋದು ಹೇಗೆ ಅಂದರೆ ಈ ಥರ ನಾವು ಹಾಕ್ಕೋಬೇಕಾಗುತ್ತೆ. ಕೊನೆಯದಾಗಿ ಇಲ್ಲಿಂದ ಒಂದಷ್ಟು ದೂರ ನಾನು ಫಾಸ್ಟಾಗಿ ತೋರಿಸ್ತೀನಿ ನೋಡಿ. ಹಾಕ್ಬಿಟ್ಟು ಅದ್ರಾಗೇನೆ ಇದನ್ನು ಕೂಡ ಥ್ರೆಡ್ನ ಕಟ್ ಮಾಡಿಕೊಂಡ್ರೆ ಅಲ್ಲಿಗೆ ಥ್ರೆಡ್ ಕಟ್ ಮಾಡಿಬಿಟ್ಟು ಇದನ್ನು ಈ ಥರ ಆಚೆ ಎಳ್ಕೋಬೇಕು. ಎಳ್ಕೊಂಡು ಒಂದು ಸ್ವಲ್ಪ ಇದನ್ನು ಈ ರೀತಿ ಟೈಟ್ ಮಾಡಿಕೊಂಡ್ರೆ ಕಂಪ್ಲೀಟ್ ಆಗುತ್ತೆ ನೋಡಿ. ಇದು ಕೂಡ ಚೈನ್ ಹಾಕೋದು ಮುಗ್ದೋಯ್ತು. ಇದು ಅಷ್ಟೇ ಸ್ನೇಹಿತರೆ, ನಾವು ಜಡೆ ಹಾಕ್ಕೊಂಡ್ರೆ ಯಾವ ರೀತಿ ಇರುತ್ತೋ ಸೇಮ್ ಅದೇ ಥರ ಬಂದಿರುತ್ತೆ. ತುಂಬ ಈಸಿಯಾಗಿ ಹಾಕ್ಕೋಬೋದು. ಉಲ್ಲನ್ನಲ್ಲೂ ಕೂಡ ಅದೇ ಥರ ಹಾಕ್ಕೋಬೋದು. ಉಲ್ಲನ್ನಲ್ಲಾದರೆ ನಾವು ಬೇಗ ಕಲಿಬೋದು ಸ್ನೇಹಿತರೆ. ಸೊ ಹಾಗಾಗಿ ಫಸ್ಟು ಉಲ್ಲನ್ನಲ್ಲೇ ನೀವು ಪ್ರಾಕ್ಟೀಸ್ ಮಾಡಿ, ಅದಾದಮೇಲೆ ಸಿಲ್ಕ್ ಥ್ರೆಡ್ಡಲ್ಲಿ ಅಭ್ಯಾಸ ಮಾಡ್ಕೊಳ್ಳಿ. ಇಷ್ಟೇ ಸ್ನೇಹಿತರೆ, ಮೊದಲನೇ ಒಂದು ಸ್ಟೆಪ್ ಅಂತ ಅಂದರೆ ಕ್ರೋಶ ವರ್ಕಲ್ಲಿ ಫಸ್ಟ್ ಸ್ಟೆಪ್ ಅಂದರೆ ಇದೇನೆ. ಇದನ್ನ ಕಲ್ತ್ಕೊಂಡ್ರೆ ನಾವು ಆರಾಮಾಗಿ ಮಿಕ್ಕಂಥ ಎಲ್ಲ ಸ್ಟೆಪ್ಗಳನ್ನು ಕಲಿಬೋದು. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.